ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಬೆಳಗಾವಿಯಲ್ಲಿ ಯುವಕರಿಂದ ಕಲ್ಲು ತೂರಾಟ ನಡೆದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಗರದ ಖಡಕ್ ಗಲ್ಲಿಯಲ್ಲಿ ಕಮಿಷನರ್ ಭೂಷಣ್ ರೌಂಡ್ಸ್ ಹಾಕಿದ್ದಾರೆ. ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಕಮಿಷನರ್. ಕಮಿಷನರ್ ಸ್ವತಃ ಇವತ್ತು ರೌಂಡ್ಸ್ಗಿಳಿದಿದ್ರು ಭೂಷಣ್ ಅವರು. ಕಲ್ಲು ತೂರಾಟ ಮಾಡಿದ್ದವರ ವಿರುದ್ಧ ಪ್ರಕರಣ ಈಗಾಗಲೇ ದಾಖಲಾಗಿದೆ. ಆರೋಪಿಗಳನ್ನು ಶೀಘ್ರದಲ್ಲೇ ಬಂಧಿಸ್ತೀವಿ ಅಂತ DCP ಹೇಳಿದ್ದಾರೆ. ಮುಂಜಾಗ್ರತವಾಗಿ KSRP ತುಕಡಿಯನ್ನು ಅಲ್ಲಿ ನಿಯೋಜನೆಗೊಳಿಸಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೀಬಾರದು ಅನ್ನೋ ನಿಟ್ಟಿನಲ್ಲಿ ಮುಂಜಾಗ್ರತೆಗಳನ್ನು ಈಗ ಕೈಗೊಂಡಿದ್ದಾರೆ. ಮುಂಜಾಗ್ರತಾ ಕ್ರಮವನ್ನು ಯಾವುದೇ ರೀತಿ ಸದ್ಯಕ್ಕೆ ಸಿಚುವೇಶನ್ ಏನು ಬಿಗಡಾಯಿಸಿಲ್ಲ, ಎಲ್ಲವೂ ಕೂಡ ಶಾಂತವಾಗಿದೆ. ಖಡಕ್ ಗಲ್ಲಿಯಲ್ಲಿ ಕಮಿಷನರ್ ಖುದ್ದು ರೌಂಡ್ಸ್ ಹಾಕಿದ್ದಾರೆ. ಬೆಳಗಾವಿಯಲ್ಲಿ ಈ ಲವ್ you Mohammed ಅನ್ನುವಂಥ ಒಂದು ಘೋಷಣೆ ಇತ್ತಲ್ಲ, ಈ ಉರುಸ್ ಮೆರವಣಿಗೆ ಸಂದರ್ಭದಲ್ಲಿ ಆದಂಥ ಒಂದು ಈ ಥರದ ಘೋಷಣೆಗಳನ್ನು ಕೂಕ್ಕೊಂಡು ಹೋಗ್ತಾ ಇದ್ರು. ಯಾರೋ ಯುವಕರು ಕಲ್ಲು ತೂರಾಟ ಮಾಡಿದ್ರು, ಸೊ ಇದನ್ನು ಪ್ರಶ್ನೆ ಮಾಡಿದ್ರು, ಅನ್ಯ ಕೋಮಿನವರು ಕಲ್ಲು ತೂರಾಟ ಮಾಡಿದ್ದಾರೆ ಅನ್ನುವಂಥದ್ದು ಈ ಥರದ ಒಂದಷ್ಟು ಈ ಥರದ ಬೇಡದೇ ಇರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳು ನಡೆದಿವೆ. ಸ್ವತಃ DCP ಮಾತಾಡಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಬನ್ನಿ ನೋಡೋಣ.
ಕಲ್ ತೂರಾಟ ಮಾಡಿದವ್ರಿಗೆ ಏನಾದರೂ ಬಂಧಿಸುವಂಥದ್ದು?
ಇಲ್ಲಿ ಪಾಟೀಲ್ ASI ಮತ್ತು ಇನ್ನೊಬ್ರು ASI ಇದ್ದರು. ಈಗ ನಾವು ವೆರಿಫೈ ಮಾಡ್ತಾ ಇದ್ವಿ. ಅವ್ರಿಗೆ ಫಿರ್ಯಾದಿ ಕೊಡ್ತಂತ ಹೇಳಿದ್ರು. ಫಿರ್ಯಾದಿ ತೊಗೊಂಡು ಅದನ್ನು ಯಾರಾದಾರ ಅದು ಮಿಸ್ಕ್ರಿಯೆಂಟ್ಸ್ ಯಾರಾದಾರಲ್ಲ ಡೆಫಿನೆಟಾಗಿ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ.
ವಿವಾದಾತ್ಮಕ ಬ್ಯಾನರ್ಗಳನ್ನು ಅಳವಡಿಸಿದ್ದು ಕೂಡ ಈ
ನಗರದಲ್ಲಿ ದುರಂತ ಅಂದ್ರೆ ಒಂದಾದ ಗಣೇಶ ಹಬ್ಬ ಬಂತು, ಈದ್ ಮಿಲಾದ್ ಬಂತು, ಆಮೇಲೆ ದಸರಾ ಬಂತು. ಅದಕ್ಕೆ ಇಲ್ಲಿ ಬೆಳಗಾವದಲ್ಲಿ ಮಹಾರಾಷ್ಟ್ರ ಇನ್ಫ್ಲೂಯೆನ್ಸ್ ಅಂದ್ರೆ ಭಾಳಷ್ಟು ಬ್ಯಾನರ್ ಪೋಸ್ಟರ್ದನ ಜಾಸ್ತಿ ಕಾಂಪಿಟೇಷನ್ ಇರ್ತದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಹಿರಿಯ ಅಧಿಕಾರಿಗಳು ಪೊಲೀಸ್ ಕಮಿಷನರ್ ಸಾಹೇಬರಾಯಿತು, DC ಅವರಾಯಿತು, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಕಾರ್ಪೊರೇಷನ್ದಿಂದ 2 ದಿವಸದಲ್ಲಿ ಅದನ್ನೆಲ್ಲನೂ ಕೂಡ ತೆರವು ಮಾಡುವ ಕ್ರಮ ಜರುಗಿಸ್ತಾ ಇದ್ದೀವಿ. ಇವರು ಕೆಲವೊಂದಿಷ್ಟು ಹಚ್ಚೋದು, ಅವರು ಹಚ್ಚೋದು, ಈ ಥರ ಬ್ಯಾನರ್ ಬಗ್ಗೆನೂ ಸ್ವಲ್ಪ ಅನ್ಈಸಿನೆಸ್ ಅದೇ ಬೆಳಗಾವಿ ನಗರದಲ್ಲಿ.
ಸರ್, ಈಗ ಯಾವತ್ತು ಬರ್ಲಾರ್ದ ರೂಟಿಗೆ ಈ ಸರಿ ಬಂದಿದ್ದೇನೆ ಈ ಒಂದು ಇನ್ಸಿಡೆಂಟ್ ಕಾರಣ.
ಹೌದು, ಅದು ಹಿಂದೂ ಲೊಕ್ಯಾಲಿಟಿ ಖಡಕಲಿ ಅಂತದ ಹಿಂದೂ ಲೊಕ್ಯಾಲಿಟಿ ಕಂಪ್ಲೀಟ್ ಅದು ಮರಾಠ ಸಮಾಜದವರು ಇರುವಂಥ ಲೊಕ್ಯಾಲಿಟಿ. ಅಲ್ಲಿ ಕೆಲವೊಬ್ಬರು ಯುವಕ ಹುಡುಗರು ಅದನ್ನು ಇದು ಮೆರವಣಿಗೆನ ಉರ್ಸ್ ಮೆರವಣಿಗೆನ ಇಲ್ಲಿ ತೊಗೊಂಡು ಬರ್ಲಿಕ್ಕೆ ಅಂತೇಳಿ ಈ ಗಲ್ಲಿದಲ್ಲಿ ಬರ್ತಾ ಇದ್ದಾರೆ. ಅವಾಗ ಬರುವಾಗ ಅವರು ಸ್ವಲ್ಪ ಕೆಲವೊಂದು ಕೂಗನೆ ಇದು ಮಾಡಿದರು. ಏನು ಹಿಂದೂ ಧಾರ್ಮಿಕ ಇದು ಮುಸ್ಲಿಂ ಧಾರ್ಮಿಕ ಇದಕ್ಕೆ ಪರವಾಗಿ ಕೂಗಿದಾಗ ಈ ಗಲ್ಲಿದಲ್ಲಿ ಸ್ವಲ್ಪ ಜನ ಹುಡುಗರು ಸೇರಿದರು. ಅವಾಗ ಒಂದೆರಡು ಕಲ್ಲು ಬಿದ್ದಿದ್ದವರು. ಈ ದಿವಸ ಸಾಯಂಕಾಲ ಸುಮಾರು 10:30 ಗಂಟೆ ಸುಮಾರಿಗೆ ಮಹಬೂಸ್ವಾಣಿ ಉರ್ಸ್ ಮೆರವಣಿಗೆ ಹೋಗ್ತಾ ಇತ್ತು. ನಮ್ಮ ಪೊಲೀಸ್ ಸಿಬ್ಬಂದಿಯವರೆಲ್ಲ ಇದ್ದರು. ಪ್ರತಿ ವರ್ಷ ಹೋಗೋ ಒಂದು ಜಾಲ್ಗಾರ್ ಗಲ್ಲಿ ಗೀಗಲ್ಲಿ ಮುಖಾಂತರ ಹೋಗೋದನ್ನು ಅವರು ಉರ್ಸ್ ಮೆರವಣಿಗೆ ತೊಗೊಂಡು ಹೋಗೋರು. ಕೆಲವೊಬ್ಬರು ಖಡಕಲ್ಲಿ ಅಂದರೆ ಹಿಂದೂ ಲೊಕ್ಯಾಲಿಟಿದ್ದ ಇದರಲ್ಲಿ ಗಲ್ಲಿದಲ್ಲಿ ಬಂದು ಅವರು ಕೆಲವೊಂದು ಕೂಗಿದಾರೆ ಅದನ್ನು.